ಹಲೋ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್ ಎವ್ರಿವನ್ ಅಂತ ಹೇಳ್ತಾ ಇವತ್ತಿನ ಒಂದು ಮನಿ ಸೇವಿಂಗ್ ಟಿಪ್ಸ್ ಅಂತ ಅಂದರೆ ತಪ್ಪಾಗಲ್ಲ, ಅಥವಾ ಡಿಫ್ರೆಂಟ್ ಟಾಪಿಕ್ ಅಂತ ಅಂದರೂ ತಪ್ಪಾಗಲ್ಲ. ಸೊ ಈ ಒಂದು ಟಾಪಿಕ್ ಬಗ್ಗೆ ಇಳಿಯೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನು ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಏನಪ್ಪ ಇವತ್ತು ಹೊಸ ಟಾಪಿಕ್ನ ನಾನು ತಂದಿದ್ದೀನಿ ಅಂತ ಕೇಳೋ ಹಾಗಿದ್ರೆ, ಎಸ್ ಹೌದು, ಇದು ಒಂಥರ ಮೋಟಿವೇಶ್ನಲ್ಲು ಹೌದು, ಹಾಗೆ ಇನ್ಸ್ಪಿರೇಷನ್ನು ಹೌದು, ಎರಡೂ ಒಂದೇ ಹತ್ತತ್ರ ಸಿಮಿಲರ್ ಮೀನಿಂಗೇ ಹೌದು. ಸೊ ಹೇಗೆ ತಗೋತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ, ಟಾಪಿಕ್ಗೆ ಬರೋಣ. ಮೊದಲನೇದಾಗಿ ನಾನು ಒಂದು ಇಯರ್ಲಿ ಸೇವಿಂಗ್ಸ್ ವೀಡಿಯೋನ ಹಾಕಿದ್ದಾಗ ಒಂದಷ್ಟು ಕಮೆಂಟ್ಸ್ಗಳು ಬಂತು. ಕೆಲವು ನೆಗೆಟಿವ್ ಆಗೂ ಬಂದಿದೆ, ಕೆಲವು ಪಾಸಿಟಿವ್ ಆಗೂ ಬಂದಿದೆ. ಕೆಲವು ನಾನು ಎಲ್ಲೂ ದುಡಿಯೋಕ್ಕೆ ಹೋಗಲ್ಲ, ನಾನು ಎಲ್ಲಿಂದ ತರಲಿ, ನಿಮ್ಮ ಥರ ನಾವೆಲ್ಲ ಕೆಲ್ಸಕ್ಕೆ ಹೋಗಲ್ಲ ಅಥವಾ ಮನೇಲಿ ದುಡ್ಡು ಕೊಡಲ್ಲ ಅಂತ ತುಂಬ ಜನ ಮೆಸೇಜ್ ಮಾಡಿದ್ರಿ, ಕಮೆಂಟ್ ಮಾಡಿದ್ರಿ. ನಿಯರ್ಲಿ ಒಂದು ನಲವತ್ತರಿಂದ ನಲವತ್ತ್ನಾಲ್ಕು ಕಮೆಂಟ್ಸ್ಗಳು ಸೇಮ್ ಇದೇ ರೀತಿಯಾದಂತಹ ಕಮೆಂಟ್ಸ್ಗಳಿದ್ವು. ಸೊ ಆ ಎಲ್ಲದಕ್ಕೂ ಒಂದು ಇವತ್ತಿನ ಒಂದು ರಿಪ್ಲೈ ಅಂತಲೇ ಹೇಳ್ಬೋದು. ಮನಿ ಅಫರ್ಮೇಷನ್ ಅಂತ ಅಂದರೆ, ಅಫರ್ಮೇಷನ್ ಅಂತ ಮೊದಲು ತಿಳ್ಕೊಳ್ಳೋಣ ಏನು ಅಂತ, ಅದರಿಂದ ಆಗುವಂತಹ ಲಾಭಗಳನ್ನ ತಿಳ್ಕೊಳ್ಳೋಣ. ಅಫರ್ಮೇಷನ್ ಅಂತ ಅಂದರೆ ದೃಢೀಕರಣ ಅಂತ ಕನ್ನಡದಲ್ಲಿ ಕರೀತಾರೆ. ಸೊ ನಮ್ಮ ಹತ್ರ ಇಲ್ಲ ಅಂತ ಅಂದ್ರೂ ಕೂಡ ಅದು ಇದೆ ಅಂತ ಅಂದ್ಕೊಬೇಕು. ಓಕೆ, ಅಫ್ ಅಫರ್ಮೇಷನ್ನ ನಾವು ನಮ್ಮಲ್ಲೇ ನಾವು ಮಾಡ್ಕೋಬೇಕು, ದೃಢೀಕರಿಸ್ಕೊಬೇಕು. ಸೊ ಡೈಲಿ ಮಾರ್ನಿಂಗ್ ಹೇಳಿ, ಡೈಲಿ ಮಾರ್ನಿಂಗ್ ಎದ್ದು ನಮ್ಮ ಹತ್ರ ಇವತ್ತು ದುಡ್ಡಿದೆ ದುಡ್ಡಿದೆ ದುಡ್ಡಿದೆ, ನೀವು ಅನ್ಕೋಬೋದು, ದುಡ್ಡಿಲ್ಲದೆ ಇರೋದೇನು ಬರುತ್ತಾ ಅಂತ ಅನ್ಕೋಬೋದು. ಸೊ ಇಲ್ಲ, ಇಲ್ಲಿ ಏನಾಗುತ್ತೆ ಅಂತ ಅಂದರೆ ಒಂದೇ ಒಂದು ಎಕ್ಸಾಂಪಲ್ನ ನಾನು ಕೊಡ್ತೀನಿ. ಯಾರೋ ಒಬ್ಬರು ಮಹಾತ್ಮರು ಮೂರು ಲೋಟದಲ್ಲಿ ಒಂದೊಂದು ಇಡೀ ಅಕ್ಕಿನ ಹಾಕಿ ಬಿಟ್ರಂತೆ. ಸೊ ಆ ಅಕ್ಕಿಯ ಮುಂದೆ ಹೋಗ್ಬಿಟ್ಟು ಒಂದೊಂದು ಲೋಟದಷ್ಟು ನೀರು ಹಾಕಿದ್ರಂತೆ. ಒಂದು ತಿಂಗಳ ಕಾಲ ಕಾಲ ವೆಯ್ಟ್ ಮಾಡಿದ್ರಂತೆ. ಆ ವೆಯ್ಟ್ ಮಾಡುವಂತಹ ದಿನಗಳಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಡೈಲಿ ಹೋಗಿ ಒಂದು ಬೀಕರ್ ಎದುರಿಗೆ I love you, I love you, ನೀನು ಕಂಡ್ರೆ ನಂಗೆ ತುಂಬ ಇಷ್ಟ, ನೀನು ನನಗೆ ಒಳ್ಳೆ ಫ್ರೆಂಡು ಅಂತ ಅಂದ್ರಂತೆ. ಇನ್ನು ನೆಕ್ಸ್ಟ್ ಇನ್ನೊಂದು ಬೀಕರ್ ಹತ್ರ ಹೋಗಿ I hate you, ನಂಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ಅಂದ್ರಂತೆ. ಇನ್ನೊಂದು ಬೀಕರ್ ಹತ್ರ ಏನೂ ಮಾತಾಡ್ತಿರ್ಲಿಲ್ವಂತೆ, ಸುಮ್ಮನೆ ಹೋಗ್ಬಿಡೋರಂತೆ. ಹೀಗೆ ದಿನ ಕಳೆದಂತೆ ದಿನ ಕಳೆದಂತೆ ಹತ್ತು ದಿನ ಆಯಿತು, ಹದಿನೈದು ದಿನ ಆಯಿತು, ಇಪ್ಪತ್ತು ದಿನ ಕೂಡ ಆಯಿತು, ಇಪ್ಪತ್ತೈದು ದಿನ ಕೂಡ ಆಯಿತು, ಮೂವತ್ತು ದಿನಕ್ಕೂ ಬಂತು. ಸೊ ಮೂವತ್ತನೇ ದಿನಕ್ಕೆ ಹೋಗ್ಬಿಟ್ಟು ಆ ಮಹಾತ್ಮರು ಹೋಗಿ ಆ ಒಂದು ಲೋಟಗಳ ಹತ್ರ ನೋಡಿದಾಗ I love you ಅಂತ ಹೇಳ್ತಿದ್ದಿದ್ದ ಲೋಟದಲ್ಲಿ ಫರ್ಮೆಂಟೇಷನ್ ಆಗಿತ್ತು. ಫರ್ಮೆಂಟೇಷನ್ ಅಂದರೆ ನಿಮಗೆ ಗೊತ್ತು, ಈಗ ದೋಸೆ ಇಡ್ಲಿಗೆಲ್ಲ ಹಾಕಿದಾಗ ಫರ್ಮೆಂಟ್ ಆಗುತ್ತಲ್ಲ, ಸೊ ಅದೇ ರೀತಿಯಲ್ಲಿ ಅಕ್ಕಿ ಮತ್ತು ನೀರನ್ನ ಹಾಕಿದಾಗೂ ಒಂದು ರೀತಿಯಾದಂತಹ ಫರ್ಮೆಂಟೇಷನ್ ಆಗುತ್ತೆ. ಸೊ ಈ ಒಂದು ಫರ್ಮೆಂಟೆಡ್ ನೀರನ್ನ ಕೆಲವರು ಅವರ ಒಂದು ಔಷಧಿ ಸ್ವರೂಪವೂ ಕೂಡ ಇರುತ್ತೆ, ಕೆಲವ್ರಿಗೆ ಹೆಲ್ತು ಕೂಡ ಅಪ್ಸೆಟ್ ಆಗುತ್ತೆ. ಓಕೆ, ಬಟ್ ಇತ್ತೀಚಿನ ದಿನಗಳಲ್ಲಿ ಅದರಿಂದನೂ ಕೂಡ ದ್ರಾಕ್ಷಾರಸ ಯಾವ ಥರ ನಾವು ಮಾಡ್ತೀವಲ್ಲ, ಸೊ ಅದೇ ರೀತಿಯಾಗಿ ರೈಸ್ ಅದು ಕೂಡ ಇರುತ್ತೆ, ಓಕೆನಾ, liquid. So I hate you ಅಂತ ಹೇಳ್ತಾ ಇದ್ರಲ್ಲ, ಸೊ ಆ ಒಂದು ಲೋಟದಲ್ಲಿ ಕಪ್ಪಗೆ ಒಂದು ಫಂಗಸ್ ಕ್ರಿಯೇಟ್ ಆಗಿತ್ತು. ಫಂಗಸ್ ಅಂತ ಅಂದರೆ ಏನಕ್ಕೂ ಬೇಡದೇ ಇರುವಂತಹ ಒಂದು ಬೂಸ್ಟು ಅಂತಾರೆ, ನಮ್ಮ ಆಡು ಭಾಷೆಯಲ್ಲಿ ಬೂಸ್ಟ್ ಹಿಡಿಯೋದು ಅಂತಾರಲ್ಲ, ಸೊ ಅದು ಹಿಡಿದಿತ್ತು ಸೆಕೆಂಡ್ ಲೋಟದಲ್ಲಿ. ಇನ್ನು ಮೂರನೇ ಲೋಟದಲ್ಲಿ ಏನಾಗೋಗಿತ್ತು ಅಂತ ಅಂದರೆ ನೀರೆಲ್ಲ ಆವಿಯಾಗಿ ಆ ಒಂದು ಅಕ್ಕಿ ಏನು ಹಾಕಿದ್ರಲ್ಲ ಅದು ಗಟ್ಟಿಯಾಗಿ ನಿಂತಿತ್ತು. ಸೊ ಏನಕ್ಕೂ ಪ್ರಯೋಜನ ಇಲ್ಲದೆ ಇರೋ ಥರ ನಿಂತಿತ್ತು. ಸೊ ಇಷ್ಟೇ, ಮನುಷ್ಯ ಮನಸ್ಸಲ್ಲಿ ಏನು ದೃಢೀಕರಿಸ್ತಾನೆ ಅದೇ ಒಂದು ಲೈಫಲ್ಲಿ ಆಗೋದು. ನಾನು ನಂಬಿರೋ ಅಂಥದ್ದು ಕೂಡ ಅದೇನೆ. ನಾವು ನಮ್ಮ ಮನಸ್ಸಿನಲ್ಲಿ ಏನು ಅನ್ಕೋತೀವಿ, ಸೊ ನಾನು ಚೆನ್ನಾಗಿದ್ದೀನಿ, ಓ ಎಸ್ ನಾನು ಚೆನ್ನಾಗಿದ್ದೀನಿ, ನನ್ನ ಹತ್ರ ದುಡ್ಡಿದೆ, ಎಸ್ ನನ್ನ ಹತ್ರ ದುಡ್ಡಿದೆ. ಡೈಲಿ ಬೆಳಿಗ್ಗೆ ಹೇಳಿ ಡೈಲಿ ಬೆಳಿಗ್ಗೆ ಎದ್ದು ಇಲ್ದಿರೋ ದುಡ್ಡನ್ನು ನೆನೆಸ್ಕೊಳ್ಳಿ. ನನ್ನ ಅಕೌಂಟಲ್ಲಿ ಇವತ್ತು ಇಪ್ಪತ್ತು ಸಾವಿರ ಇದೆ, ನಾನು ಚೆನ್ನಾಗಿ ಆಗ್ತೀನಿ, ನಾನೊಂದು ಬಿಸ್ನೆಸ್ನ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದು ತುಂಬ ಚೆನ್ನಾಗಿ ಓಡುತ್ತೆ. ಮೈಂಡಲ್ಲಿ ಯಾವ ರೀತಿಯಾಗಿ ಡೆವಲಪ್ ಮಾಡ್ತಾ ಹೋಗಬೇಕು ಅಂತ ಅಂದರೆ, ಏನು ಬರೀ ದುಡ್ಡು ದುಡ್ಡು ಅಂತಲೇ ಹೇಳ್ಕೊಡ್ತೀರಾ ಅಂತ ಹೇಳ್ಬೋದು ನೀವು. ಹೌದು, ಮನುಷ್ಯನಿಗೆ ದುಡ್ಡು ಎಷ್ಟು ಮುಖ್ಯ ಅಂತ ಅಂದರೆ ಉಸಿರಾಡೋ ಉಸಿರುಗಿನ್ನ, ಊಟ ಮಾಡೋ ಊಟಕ್ಕಿನ್ನ, ಊಟ ಮಾಡಬೇಕು ಅಂದರೂ ದುಡ್ಡು ಬೇಕು, ಉಸಿರು ತಗೋಬೇಕು ಬಿಡಬೇಕು ಅಂದರೂ ಈಗಿನ ಕಾಲದಲ್ಲಿ ದುಡ್ಡು ಬೇಕೇ ಬೇಕು. ಸೊ ಈ ರೀತಿ ಇರುವಾಗ ನಾವು ದುಡ್ಡು ಬೇಕು ದುಡ್ಡು ಬೇಡ ಅಂತ ಅನ್ನೋಕ್ಕೆ ಚಾನ್ಸೇ ಇಲ್ಲ. ಸೊ ಇದು ಸೆಲ್ಫ್ ಅಫಿರ್ಮೇಟೆಡ್ ಅಂತ ಅಂತಾರೆ. ಮನೀಲಿ ಇರುವಂತಹ ಅಫಿರ್ಮೇಟೆಡ್ ನಾವು ಮಾಡ್ಕೋಬೇಕು. ಡೈಲಿ ಎದ್ದು ಮನಿ ರಿಲೇಟೆಡ್ ಅಫಿರ್ಮೇಟೆಡ್ ನಾವು ಯಾವಾಗ ಮಾಡ್ಕೊತ ಬಂತು ಅಂತ ಅಂದರೆ ನಮ್ಮ ಕೈಯಲ್ಲಿ ದುಡ್ಡು ನಿಂತೇ ನಿಲ್ಲುತ್ತೆ, ಅಭಿವೃದ್ಧಿ ಕೂಡ ಆಗತ್ತೆ ಅಂತ ಹೇಳ್ತಾ ಈ ಒಂದೆರಡು ಮಾತುಗಳನ್ನ ಆಡಿ ನಾನು ಈ ಒಂದೆರಡು ಇನ್ಫಾರ್ಮೇಷನ್ನ ಕೊಡಬೇಕು ಅಂತ ಅಂದ್ಕೊಂಡು ಕೊಡ್ತಾಯಿದ್ದೀನಿ. ಇದು ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗೇ ಆಗುತ್ತೆ ಗೊತ್ತು. ಹೆಲ್ಪ್ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಲೈಫಲ್ಲಿ ಯಾವಾಗಲೂ ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ಅಫಿರ್ಮೇಷನ್ನೇ ತಗೊಳ್ಳಿ, ನೆಗೆಟಿವ್ ಅಫಿರ್ಮೇಷನ್ ತಗೋಬೇಡಿ. ನನ್ನ ಕೈಲಾಗಲ್ಲ, ನನ್ನ ಹತ್ರ ಇಲ್ಲ ಅಂದ್ಕೋಬೇಡಿ. ಪಾಸಿಟಿವ್ ಆಗಿ ಅಫಿರ್ಮೇಷನ್ ತಗೊಂಡು ಲೈಫನ್ನು ಎಂಜಾಯ್ ಮಾಡಿ. Thank you so much.